ರಾಮಣ್ಣನ, ಏನಪ್ಪ ಏನೋ ಕೆಲಸನ ಹತ್ತಕತ್ತಿಲ್ಲಲ್ಲ, ಏನು ಮಾಡೋದು ಒಂದು ಗೊತ್ತಾಗತ್ತಿಲ್ಲಪ್ಪ. ಹಾಂ, ಏನು ಎಲ್ಲಿ ಅಡ್ಡಾಡಕತ್ತೀವಿ? ಇವರ ನಮ್ಮ ಮನೇನ ಹೆಣ್ಮಕ್ಳು ಕೆಲ್ಸಕ್ಕೆ ಹೊಂಟಾರ, ನಾವು ನೋಡಿದ್ರೆ ಬರೀ ಆ ಕಡೆ ಈ ಕಡೆ ಅಡ್ಡಾಡೋದು ಆಗಕತ್ತೈತೆ. ಅವ್ರಲ್ಲಿ ಕೆಲಸ ಐತೆನ ಇಲ್ಲಿ ಕೆಲಸ ಐತೆನ ಅಂತೇಳಿ ಏನೂ ಗೊತ್ತಾಗತ್ತಿಲ್ಲ. ಯಾರೋ ಇಲ್ಲಿ ಒಬ್ಬರು ಗೌಡ್ರು ಭೇಟಿಯಾಗಿದ್ರು ಮೊನ್ನೆ, ಅವ್ರ ಹೆಸರು ಏನೋ ಅಂದ್ರೆ ನೋಡಪ್ಪ ಅದು, ಹಾಂ ಮಲ್ಲನ್ ಗೌಡ್ರು ಅಂತ. ಅವ್ರ ಮನೆಗೇ ಇವರೆಲ್ಲ ಕೆಲ್ಸಕ್ಕೆ ಹೋಗಿದ್ರು, ಹೆಣ್ಮಕ್ಳು ಎಲ್ಲರೂ ಹೋಗಿದ್ದು. ಅವ್ರು ಹೇಳ್ತಿದ್ರು ಬನ್ನಿರಿ ಕೆಲ್ಸಕ್ಕೆ ನಾನೆಲ್ಲ ಹೇಳ್ತೀನಿ ಅಂತ ಹೇಳಿ. ಅವ್ರು ಹೇಳ್ತೀನಿ ಅಂತ ಹೇಳ್ಯಾರ. ಕೆಲಸ ಅವರ ಹೊಲ್ದಾಗ ಏನೋ ಕಸ ತೆಗೆಯೋದು ಅದು ಭಾಳ ಐತೆ ಅಂತ. ಮತ್ತು ಈಗ ಮಳೆ ಒಂದು ಬರತೈತಿ, ಅದಕ್ಕೆ ಸುಮ್ಮನಾಗ್ಯಾರ ಏನೋ ಗೊತ್ತಿಲ್ಲ.
ರಾಮಣ್ಣ, ಕೆಲಸ ನೋಡಲೇಬೇಕಪ್ಪ ಯಪ್ಪ, ಇಲ್ಲಿಕಂದ್ರೆ ಅವ್ರು ಕೊಟ್ಟಿದ್ದು ರೊಕ್ಕ ಹಂಗೆ ಹೊಂಟ್ಬಿಟ್ಟವು. ದಿನಕ್ಕೆ ದಿನ ಹಾಲು ಮೊಸರು ಅದು ಇದು ಅಂತಂದು ಹೊಂಟ್ಬಿಟ್ಟವಪ್ಪ ಯಪ್ಪ. ಏನು ಮಾಡ್ಬೇಕು ಒಂದು ಗೊತ್ತಾಗತ್ತಿಲ್ಲ ನೋಡು. ಅವ್ರ ಮನೆಗೆ ಹೋಗ್ಬರು ನಡ್ರಿ ನಾವು.
ಅಂದಂಗೆ ಅಶ್ವಿನಿನ ಮತ್ತೇನು ಸಾಲಿಗೆ ಮುಂದೆ ಕಲಿಸ್ತೀಯೇನು ಇಲ್ಲಿಗೆ ಬಿಡಿಸ್ಬೇಕಂತ ಮಾಡಿಯಪ್ಪ?
ಸಾಕಿನ್ ಹೆಣ್ಮಕ್ಳು ಎಷ್ಟು ಕಲ್ತ್ರು ಅಷ್ಟ. ಇನ್ನೇನು ಎಲ್ಲರ ವರ ನೋಡಕ್ಕೆ ಚಾಲು ಮಾಡ್ಬೇಕು, ವರ ನೋಡಿ ಮದುವೆ ಮಾಡಿಬಿಡ್ಬೇಕು. ಇನ್ನೇನೈತಿ ಸುಮ್ಮನೆ ಇಟ್ಕೊಂಡು ಕುಂದ್ರದು. ಏನೋ ಹೊಲಿಗೆ ಕ್ಲಾಸಿಗೆ ಹಚ್ತೀನಿ ಅಂತ ಹೇಳಕತ್ತಾಳ, ನೋಡ್ಬೇಕು ಎಲ್ಲರ ಇಲ್ಲಿ ಕ್ಲಾಸ್ ಅದಾವನ ನೋಡಿ ಹಚ್ಬೇಕಂತ ಮಾಡೀವಿ. ಸಾಕು ಇಲ್ಲಿಗೆ ಸಾಲಿ.
ನಮ್ಮ ಗೌರಿನೇ ಅಂದ್ಲು, ಯಪ್ಪ ಮುಂದೆ ಹೆಂಗೆ ಸಾಲಿಗೆ ಹಚ್ಚಲೆ ಅಂತಂದ್ಲು. ಬೇಡವಾ ಅಂತಂದೆ ನಾನು. ಅವರವ್ವ ಹಚ್ಚುನ್ರಿ ಅಂತಂದ್ಲು. ಮತ್ತ್ಯಾಕೆ ಇನ್ನೇನು ಮದ್ವೆನೇ ಮಾಡ್ತೀವಿ, ಈಕಿ ರಾಜುನೊಬ್ಬನ ಮುಂದೆ ವರ್ಸಕತ್ತೀನಿ, ಅವನ ಸಾಲಿ ಒಳಗೆ ಒಂದು ಸ್ವಲ್ಪ ಶಾಣೆ ಅದಾನ, ಉಡಾಳ್ತನ ಮಾಡುತ್ತಾ ಅಂದರು ಶಾಣೆ ಅದಾನ ಶಾಲ್ಯಾಗ. ಸಾಕಿನ್ನು ಹೇಳಿ ಹೆಣ್ಮಕ್ಳು ಎಷ್ಟು ಕಲ್ತರು ಅಷ್ಟೇ ಅಲ್ಲ. ಏನೋ ಮತ್ತೆ ಇನ್ನೊಂದಲ್ಲ ಕರಸ್ಪಾಂಡಿಂಗ್ ಏನೋ ಹಚ್ತೀನಪ್ಪ, ಹಚ್ಚಿ ಇದನ್ನು ಮಾಡ್ತೀನಿ, ಒಮ್ಮಲ್ಗೇನೆ ಎಕ್ಸಾಮ್ಗೆ ಹೋಗ್ತೀನಿ ಅಂತ ಹೇಳತ್ತಿದ್ಲು. ಏನು ಮಾಡ್ತಾಳನೋ ಗೊತ್ತಿಲ್ಲ. ಇಷ್ಟಂತೂ ಐತಿ. ಏನೋ ಅಂದ್ಲು, ಏನೋ ಹೊಲಿಗೆ ಕ್ಲಾಸಿಗೆ ನಾನು ಹಚ್ತೀನಿ, ಅಶ್ವಿನಿನೂ ಹಚ್ತಾಳೆ, ಇಬ್ಬರು ಕೂಡ ಹೋಕ್ಕೇವಪ್ಪ ಅಂದ್ಲು. ನೋಡು ನಾಳಪ್ಪ ಅಂತಂದೆ ನಾ.
ಮಲ್ಲೇಶ, ಏನು ನಿನಗೇನು ಮಕ್ಕಳು ಮರಿ ಬ್ಯಾಡ ಅಂತ ಬಿಟ್ಟ ಬಿಟ್ಟು ಏನು ಹೆಂಗೆ?
ಆ ಥರ ಏನಿಲ್ಲ, ದೇವ್ರು ಕೊಟ್ರೇನು ಬೇಡ ಅನ್ನಂಗಿಲ್ಲ. ಏನೋ ಭಗವಂತನ ಇಚ್ಛೆ ಯಾವಾಗ ಆಗುತ್ತೆ ಅವಾಗ ಆಗಲಿ. ಇವರೇನು ಇಷ್ಟು ಜನ ನಿಂತಾರಲ್ಲ, ಯಾರು ಇವರು?
ಏ ನೋಡು ಮಲ್ಲೇಶ, ಇಲ್ಲಿ ಯಾರೋ ಗೌಡ್ರ ಥರ ಅದಾರ, ಮಾತಾಡ್ಸೋಣ ಬಾ.
ರಾಮಣ್ಣ, ಅಲ್ಲಿ ನೋಡಿ ಹಿಂದೆ ಯಾರೋ ಹೊಂಟಾರ ನೋಡು, ಮಾತಾಡ್ಸೋಣ್ರೆ.
ಮಾವರು ಮಾವರ ಮಾವರ,
ಯಾರು ನೀನು? ನಮ್ಗೆ ಯಾರು ಪರಿಚಯ ಇಲ್ಲ, ನೀವು ಯಾರಂತ ನಮಗೆ.
ಮಾವರ ನಾನು ರೀ ನಿಮ್ಮ ತಂಗಿ ಗಂಡ. ನೆನಪಿಲ್ಲನ್ರಿ? ನೀವು ಒಂದು ದಿನನೂ ನಮ್ಮ ಮನೆಗೆ ಬರಲೇ ಇಲ್ಲ, ಹೊಳ್ಳಿ ತಂಗಿನೂ ಕರ್ಕೊಂಡು ಹೋಗಲಿಲ್ಲ, ಏನೂ ಸುದ್ದಿನೇ ಇಲ್ಲ. ನಾವು ಬರ್ತಾರೆ ಬಿಡು ಬರ್ತಾರೆ ಬಿಡು ಅಂತ ನಾವು ಸುಮ್ಮನೆ ಅದೇವಿ. ಏನು ಮರ್ತ ಬಿಟ್ಟಿರೇನ್ರಿ ನಮ್ಮನ್ನು?
ನಮ್ಗೆ ಯಾರೂ ತಂಗಿ ಇಲ್ಲ, ನಿಮ್ಗೆ ಕನ್ಫ್ಯೂಷನ್ ಆಗಿರಬೇಕು. ದಾರಿ ಬಿಡ್ರಿ, ನಾ ಹೋಗ್ತೀನಿ.
ನೀವು ಇಲ್ಲೇ ಇದ್ದೀರನ್ರಿ? ಮತ್ತು ಅಲ್ಲಿ ಊರಾಗ ಈಗ ಯಾರೂ ಇಲ್ಲನ್ರಿ ಅಲ್ಲಿ?
ಏ ನೀವು ಯಾರಂತ ನನಗೆ ಗೊತ್ತಿಲ್ಲ, ಎದಕ್ಕೆ ಪದೇ ಪದೇ ಕೇಳಾಕತ್ತಿ ನನಗೆ? ಬಿಡ್ರಿ, ದಾರಿ ಬಿಡ್ರಿ, ನಾ ಹೋಗ್ತೀನಿ.
ಮದ್ವೆ ಮಾಡಿ ಕೊಟ್ಟಿಂದ ಒಂದು ದಿನ ಬಂದು ನೋಡಿಲ್ಲ ಈ ಮನುಷ್ಯ.
ಹಾಂ, ಇಪ್ಪತ್ತು ವರ್ಷ ಆತು ಮದುವೆ ಮಾಡಿ ಕೊಟ್ಟಿವನು. ಹಾಂ, ಹೆಂಗಾರ ತಂಗಿ ಮೇಲೆ ಒಂದು ಸ್ವಲ್ಪ ಪ್ರೀತಿ ಇಲ್ಲ ಇವನಿಗೆ. ಏನೋ ಅವನ ಹೆಂಡತಿ ಭಾಳ ಬಿರಿಕಿದಾಳ, ಯಾರಿಗೆ ಗೊತ್ತು ಏನು ಹೇಳ್ಕೊಟ್ಟಾಳ ಏನೋ. ಬಿಡು, ಆ ದೇವ್ರು ಅದಾನ, ದೇವ್ರ ನೋಡ್ಕೊತಾನ. ನಮ್ಮ ಕಮಲನ ಮನಸ್ಸು ಭಾಳ ಚಲೋ ಐತಿ. ಇವನು ಭಾಳ ಪ್ರೀತಿ ಇದ್ನಂತ ತಂಗಿ ಮೇಲೆ ಅಂತ ಕೇಳ್ತಿದ್ದೆ ಅವಾಗ, ಮ- ಹೇಳ್ತಿದ್ರು, ಏ ಭಯಂಕರ ಪ್ರೀತಿ ಅದಾನ ತಂಗಿ ಮೇಲೆ ಅಂತಂದು. ಎಷ್ಟು ಪ್ರೀತಿ ಇದ್ದಾವ ಏನು ಬಿಟ್ಟ ಬಿಟ್ಟ ನೋಡು, ಇಲ್ಲೇ ಬಂದ್ರೂ ಹಾಂ ಈ ಊರಿಗೆ ಬಂದೆ ಅಂತ ಗೊತ್ತೈತಿ, ಎಲ್ಲ ಐತಿ, ಬಂದು ಮಾತಾಡ್ಸಿಲ್ಲ. ನನಗೂ ಯಾರಂತ ಕೇಳ್ತಾನ ಏನಪ್ಪ ಯಪ್ಪ, ಒಂದು ಗೊತ್ತಾಗತ್ತಿಲ್ಲ.
ಹೋಗಿ ಬಿಡು ರಾಮಣ್ಣ, ಅವ್ರಿಗೆ ರೊಕ್ಕದ ಮೇಲೆ ಕೂತಿರ್ತಾರಲ್ಲ, ಹಾಗಾಗಿ ಯಾರು ನೆನಪಿರಂಗಿಲ್ಲ. ಅದ್ರಾಗ ಹೆಣ್ಮಕ್ಳು ಇರ್ತಾರಲ್ಲ ಹೇಳ್ಕೊಡೋರು, ಮತ್ತಿನ್ನು ಬಂದು ಇಲ್ಲೇ ಕಲೆ ಬಿದ್ರೆ ಏನು ಮಾಡ್ಬೇಕಂತೇಳಿ ಅಂದ್ಕೊಂಡು ಏನಾರು ಹೇಳ್ಕೊಟ್ಟಾಳ ಏನು ಮಾಡ್ಯಾಳ ಯಾರಿಗೆ ಗೊತ್ತು. ಸುಮ್ಮನಿರು.
ರಮಣ, ಅದೆಲ್ಲ ಮತ್ತೆ ತಲೆ ಒಳಗೆ ಇಟ್ಕೋಬೇಡ. ನಡಿ ಹೋಗೋ ನಡಿ. ಯಾರ ಮನೆಗೆ ಹೋಗೋಣ ಅಂತ ಹೇಳಿದೆಲ್ಲ ಅಲ್ಲಿ ಹೋಗಿ ಕೆಲಸ ಕೇಳೋ ನಡಿ.
ಹ್ಞೂ, ಮತ್ತೇನು ಮಾಡಬೇಕು, ಹೋಗೋಣ ನಡ್ರಿ. ಇಂಥವ್ರ ಮಖ ನೋಡಿದ್ರೆ ಹುಟ್ಟುದು ಹುಟ್ಲಾರಂಗಾಗತ್ತೆ. ಹಾಂ, ಇಂಥ ನೀಚ ಮನುಷ್ಯ ಅಂತ ನನಗೆ ಗೊತ್ತಿರಲಿಲ್ಲ ಬಿಡು. ಹಾಂ, ಏನೋ ಮನ್ಸಿಗೆ ಒಂಥರ ಆತು. ಆಯ್ತು ನಡ್ರಿ, ಮತ್ತೇನು ಮಾಡೋದು.
ನೋಡ್ದೆ ನಿನ್ನ ನಾದ್ನಿ ಮಗನ ಎಷ್ಟು ಜೋರದಾಳ ನೋಡಿದ್ನವ. ಹಾಂ, ಕಮಲಂತರ ಅಲ್ಲ ಬಿಡಿ, ಈಕಿ ಗನ ಬೆರಿಕಿದಾಳ. ಹಾಂ, ನಮ್ಮ ಶಿವನ್ ಜೊತೆ ಮಾತಾಡ್ಕೊತ ನಿಂತೈತಿ ಈಗ ನಾನು. ಹ್ಞೂ, ಈಕಿನ ಮತ್ತೆ ಅದೊಂದು ನಿಂತಿತ್ತಲ್ಲ ಪಕ್ಕಕ್ಕೆ ಒಂದು ಹುಡುಗಿ, ಎರಡು ಕೂಡ ನಿಂತಿದ್ದು ಮಾತಾಡ್ಕೊತ. ಹೌದನ? ಹಾಂ, ನೋಡು ಮೆಲ್ಲಕ ಏನಾರ ನನ್ನ ಮಗನ ಬುಟ್ಟಿಗೆ ಹಾಕೋಬೇಕಂತ ಅನ್ಕೊಂಡಾಳ ಏನ, ಯಾರಿಗೂ ಗೊತ್ತು, ಹೇಳಕ್ ಬರಂಗಿಲ್ಲ. ಶ್ರೀಮಂತ ಅದನ, ನೋಡಕ್ ಚಂದ ಅದನ ಅಂತ ಹೇಳಿ ಏನಾರ ಅನ್ಕೊಂಡ್ಲಾ ಏನ? ಇದ್ರೂ ಇರಬೇಕು ನೋಡು ಭಾಗೀರಥಿ, ನೀನು ಹಿಂಗ ಸಡ್ಲಿ ಬಿಡಕ್ಕೆ ಹೋಗ್ಬೇಡ. ಅದಕ್ಕೆ ನಿನಗೊಂದು ಮಾತು ಹೇಳ್ಬೇಕಂತನ ಬಂದೀನಿ ಅಲ್ಲಿಂದ ನಾನು. ಆ, ನೀ ಹ್ಞೂ ಅನ್ಬೇಕು ನೋಡುವ ಅಷ್ಟೆ.
ಏನೋ ವಿಷಯ ಹೇಳ್ಬೇಕು ಅಂತ ಹೇಳಿ ಬಂದೀನಿ ಅಂತ ಹೇಳಕತ್ತಿ, ಏನು ಹೇಳು?
ಐರಿ ಕಾಕ, ಯಾವಾಗ ಬಂದ್ರಿ?
ಇಬ್ಬರು ಮಾತಾಡೋಕನ ಬಂದೆ. ಆ, ಇದು ಬಾಗಿ, ಅಲ್ಲಿ ನಾನು ನಮ್ಮ ತಂಗಿ ಗಂಡ ನೋಡಿದೆ.
ನೀವು ನಿಮ್ಮ ತಂಗಿ ಗಂಡ ನೋಡಿರಿ, ನಾನು ನಿಮ್ಮ ತಂಗಿ ಮಗಳು ನೋಡೀನಿ.
ಹೌದಾ, ಹೆಂಗದಳ? ನಾನು ನೋಡೇ ಇಲ್ಲ ನೋಡಿ, ಇಷ್ಟು ದಿನ ಆತು ನಮ್ಮ ತಂಗಿ ಮಗ ಮಗಳನ್ನ. ಹೆಂಗದಳ?
ಏನು ಪ್ರೀತಿ ಉಕ್ಕಿ ಬರಾಕತ್ತೈತನ ತಂಗಿ ಮಗಳು ಅಂದ ತಕ್ಷಣ? ಯಾಕ?
ಮದುವೆ ಮಾಡಿಕೊಟ್ಟ ಮೇಲೆ ಆಕೆ ಹೆಂಗದಳ ಏನು ಎತ್ತ ಏನೋ ನಾವು ವಿಚಾರಿಸಲೂ ಇಲ್ಲ. ಆಕೆ ಹೋಟ್ಲಾಗಿದ್ದು ಏನು ಮಕ್ಕಳಾಗಿದ್ದು ಅದನ್ನೂ ನಮಗೆ ಗೊತ್ತಾಗಲಿಲ್ಲ. ಹೇಳಿ ಕಳಿಸಿದ್ರು ನಾವು ಹೋಗಲಿಲ್ಲ. ಅದಕ್ಕೆ ಹೆಂಗದಳ ಅಂತ ಕೇಳಿದೆ, ಯಾರ ಥರ ಅದಳ ಅಂತ.
ಅದೇ ನಿಮ್ಗೇನು ಅವಶ್ಯಕತೆ ಇಲ್ಲ ಬಿಡ್ರಿ, ಮೊದ್ಲ ನಿಮ್ಮ ಮಗನ ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಳ್ರಿ.
ಆಯ್ತಾಯ್ತು. ಹಾಂ ಕಾವೇರಿ, ಏನೋ ಹೇಳ್ಬೇಕಂತ ಅನ್ನಕತ್ತಿದ್ದಿಲ್ಲ, ಏನು ಹೇಳು?
ಏನೂ ಇಲ್ರಿ ಕಾಕ, ಮತ್ತು ಇದು ನನ್ನ ಮಗಳನ್ನ ಶಿವಗ ಕೊಟ್ಟು ಮದುವೆ ಮಾಡಿದ್ರೆ ಹೆಂಗಾಗತ್ತ? ಹಾಂ, ಶಿವಗ ನಿನ್ನ ಮಗಳನ್ನ? ಅಯ್ಯ, ಆಕಿ ನೋಡಿದ್ರ ಸಿಟಿ ಬೆಳೆದೈಕಿ, ನನ್ನ ಮಗ ನೋಡಿದ್ರ ಹೊಲ್ದಾಗ ಕೆಲಸ ಮಾಡವ. ಇಬ್ಬರಿಗೆ ಹೆಂಗೆ ಹೊಂದುತ್ತ? ಆಕಿನೇ ಅನ್ನತ್ತಿದ್ಲು ನನಗೆ ಮಾಮ ಅಂದ್ರೆ ಭಾಳ ಇಷ್ಟ, ಶಿವಮಾಮ ಅಂದ್ರೆ ಅಂತ ಹೇಳಿದ್ದು. ಅವರಪ್ಪನ ಹೋಗು ನಮ್ಮ ತಂಗಿನ ಒಂದು ಮಾತು ಕೇಳು, ಮತ್ತು ಹಂಗೇನ ಅಂದ್ರಂದ್ರೆ ಹ್ಞೂ ಅಂದ್ರೆ ಸುಮ್ಮನೆ ಮದುವೆ ಮಾಡಿಬಿಡೋಣ ಅಂತ ಹೇಳಿದ್ರವ, ಅದಕ್ಕೆ ಕೇಳಿದೆ. ಮತ್ತು ನೋಡಿ ಹೆಂಗೆ ಮಾಡ್ತೀರಿ.
ಹಾಂ, ನಮ್ಮ ಶಿವನು ಒಂದು ಮಾತು ಕೇಳಬೇಕು. ಈಗೇನ ಅಷ್ಟು ನಮಗೆ ಅವಸರ ಇಲ್ಲ ಮದ್ವಿದು. ನೋಡೋಣ ಮುಂದೆ ಇನ್ನ ಕೇಳೋಣಂತ.
ಹೌದು ಕಾವೇರಿ, ನೋಡೋಣ, ಇನ್ನ ವಿಚಾರ ಮಾಡ್ಬೇಕಲ್ಲ ಹಂಗ ನಮ್ಮ ಮದುವೆ ಅಂದ್ರೆ. ನೋಡೋಣ, ಶಿವನು ಕೇಳೋಣಂತ. ನೀ ಏನು ಬೇಸರ ಮಾಡ್ಕೋಬೇಡ, ತಗೊಳ್ಳೋಣಂತ, ಪ್ರೀತಿನ ತಗೊಳ್ಳೋಣಂತ. ನೀನು ಈಗಲೇ ಮತ್ತೆ ಮಕ್ಕ ಜೋತ್ ಬಿಟ್ಕೊಂಡು ಕುಂದ್ರಬೇಡ, ನಡಿ.
ನಡಿ, ನನಗೆ ಊಟಕ್ಕೆ ಹಚ್ಚಿ ನಡೆಯುವ ಮಾರಾಯ, ಮೊದಲು ಹಸುವಾಗೈತೆ ನನಗೆ.
ಬರ್ರಿ ಊಟ ಮಾಡೋಣ್ರಿ, ರೊಟ್ಟಿ ಅದು ಮಾಡಿಟ್ಟಿನಿ, ಇಲ್ಲೇ ತಂದ್ಕೊಳ್ಳೆ ನಾ ಅಲ್ಲೇ ಒಳಗೆ ಬಂದು ಕುಂದಿರ್ತೀರಿ ಊಟಕ್ಕೆ.
ಹ್ಞೂ, ಏನು ಮಾಡಲಿ, ಇಲ್ಲೇ ತಂದು ಕೊಡಪ್ಪ ಸುಮ್ಮನೆ, ಮತ್ತೆ ಎಲ್ಲ ಅಲ್ಲಿಗೆ ಬರಲಿ.
ಮನ್ಸಿಗೆ ಬೇಸರ ಮಾಡ್ಕೊಂಡ್ಲೆ ಏನು ಕಾವೇರಿ, ಹೆಂಗೆ ಮಾಡೋದ್ರಿ ಮತ್ತೆ ಕೇಳಾಕತ್ತಾಳ. ನನಗೇನು ಹುಡುಗಿ ಚಂದದಾಳ, ನಾನು ಹೊಂದ್ಕೋಬೋದು ಮದುವೆ ಆಗಿಂದ ಮೇಲೆ.
ಅಲ್ಲ, ಆಕಿ ಪ್ರೀತಿ ಆ ಪರಿ ಕೂದಲ ನೋಡಿ ಇಲ್ಲ, ಅವು ಎಂಥ ಕೂದಲ ಏನು ಕಲರ್ ಕಲರ್ ಮಾಡ್ಕೊಂಡಾಳ, ಇಟ್ಟು ಅಂಗಿ ಹಾಕೊಂಡು ಓಡಾಡ್ತಾಳ, ಇಂಥಕ್ಕಿ ನಮ್ಮ ಮನೆಗೆ ಹೆಂಗೆ ಹೊಂತಾಳ? ನೋಡೋಣ ಬಿಡು, ಈಗ ಯಾಕಾದ್ರೆಲ್ಲ ವಿಚಾರ. ನೋಡೋಣ, ಅವ್ನ ಮಾತು ಕೇಳ್ಬೇಕಲ್ಲ, ಮಾಡ್ಕೊಳೋ ಅವ.
ಆಯ್ತಾಡ್ರಿ.
ಹೋದ್ರ ನಮ್ಮ ಕಮಲ ಅಂಥ ದೊಡ್ಡ ತಪ್ಪು ಯಾಕೆ ಮಾಡಿದ್ಲು? ಹಾಂ, ಆಕಿನ ನೋಡಿದ್ರೆ ನನಗೆ ಅಷ್ಟು ಸಿಟ್ಟು ಬರುತ್ತೆ. ತಂಗಿ ಮಗಳು ಅಂದ ತಕ್ಷಣ ಏನೋ ಒಂಥರ ಮನಸ್ಸಿಗೆ ಪ್ರೀತಿ ಬಂತು. ಹಾಂ, ಹೆಂಗದಳ ನೋಡ್ಬೇಕಂತ ಆಸೆ. ಆದ್ರೆ ನಮ್ಮ ಕಮಲಕ್ಕನ ಮಕ ನೋಡಿಬಿಟ್ನಂದ್ರೆ ಅಷ್ಟು ಉರಿಯುತ್ತೆ, ಅಂಥ ತಪ್ಪು ಮಾಡಿ ಹೋಗ್ಬಿಟ್ಲು.
ಗೌರಿ, ನಿಮ್ಮ ಅಪ್ಪ ಮುಂಜಾನೆ ಹೋಗ್ಯಾನ, ಇನ್ನೂ ಬಂದಿಲ್ಲ, ಊಟ ಮಾಡಿಲ್ಲ. ಏ, ಯಾವಾಗ ಬರ್ತಾರ ಏನವ? ಬರ್ತಾರ ಅದೇ, ಇದೇನು ದೊಡ್ಡ ಸಿಟಿ ಏನು ಅಲ್ಲಿ ಇಲ್ಲಿ ಅಡ್ಡಾಡಕ್ಕೆ? ಎಲ್ಲಿ ಅಡ್ಡಾಡಿದ್ರು ಇಲ್ಲೇ ಸುತ್ತಾಡ್ಬೇಕು. ಬರ್ತಾರ. ನಾ ಸ್ವಲ್ಪ ಅಶ್ವಿನಿಯರ ಮನೆ ಕಡೆ ಹೋಗಿ ಬರ್ತೀನಿ.
ಹತ್ತಿರ ಏನು ರೀ ಅಪರೂಪ ಆಗಿಬಿಟ್ರಿ, ನನ್ನ ಕಂಡೇ ಇಲ್ಲ ನೀವು.
ಇಲ್ಲಪ್ಪ, ನೀನು ಕಂಡಿಲ್ಲ. ನಾನು ಎಷ್ಟು ಸಾರಿ ಇಲ್ಲಿ ಹೊರಗೆ ಬಂದು ನಿಂತೀನಿ, ಈ ಕಡೆ ಏನಾರು ಹಾದು ಹೋಗ್ತಾನೇನ ಅಂತೇಳಿ, ನೀನು ಕಂಡಿಲ್ಲಪ್ಪ. ಯವ್ವ, ನಾನು ಅಶ್ವಿನಿಯರ ಮನೆಗೆ ಹೋಗ್ತೀನಿ. ಆಯ್ತು ಹೋಗು, ಎಷ್ಟು ಸಾರಿ ಹೇಳಕತ್ತಿ ಅಶ್ವಿನಿಯರ ಮನೆಗೆ ಹೋಗ್ತೀನಿ ಅಂತ ಹೇಳಿ, ಹೋಗು. ಹ್ಞೂ ಹಳಿಯ ಮಗಳು ಅತ್ತಿ ಎಲ್ಲರೂ ಮಾತಾಡ್ಕೊತ ನಿಂತ್ಬಿಟ್ರ. ಹ್ಞೂ ನಾನು ಹೋಗಿ ಸ್ವಲ್ಪ ಮಾತಾಡೋಣ. ಕಮಲಕ್ಕ, ಕಮಲಕ್ಕ, ಏನವ ಮಾ ಜೋರು ನಡೆದ್ಬಿಟ್ಟಾವು ಹಳೆಯನ್ ಜೊತೆ. ಸುಮ್ಮನಿರಲೇ, ಅವ್ರಿಗೇನಾರು ಗೊತ್ತಾಗಿತ್ತು. ನೀನಂತೂ ಸುಮ್ಮನೆ ಇರಂಗಿಲ್ಲ ನೋಡು.
ಏನು ರೀ ಅಶೋಕ ಅಳಿಯ ಅಂತೇಳಿ ಅಂದ್ರಿ.